ಆಗ ಹಿಂಗೈತಿ ಸಿಕ್ಕಿತ್ತು. ಆಗ ಸಿಕ್ಕಂದೆ ಆಗ ಕ್ಲಾಸ್ ಎಲ್ಲ ಇತ್ತು.
ಅಯ್ಯಯ್ಯಯ್ಯಯ್ಯೋ, ಎಂಥ ಶಬ್ದ ಮಾಡ್ತು ನೋಡು. ಬೆಳಿಗ್ಗೆಯಿಂದ ಸಾಕಾಯ್ದು ಒಂದು ಐದು ನಿಮಿಷ ಮನಗುವ ಅಂದರೆ ಅಲ್ದ ಮರಿ, ಅಷ್ಟು ಪಟಕ್ನೆ ಬಂದು ಎನ್ಸೋ ಬೀಳ್ಸಾತು ನೋಡೋದಕ್ಕೆ. ಯಾಕಾರು ಹಿಂಗೆ ಮಾಡ್ತುವೋ? ನಮಗೊಂದು ಐದು ನಿಮಿಷ ಆರಾಮ್ ತಗೊಂಬ ಅಂದರೆ ಈ ನಮ್ನಿಯ. ಹೌದಪ್ಪ, ಒಬ್ಬೊಬ್ಬವು ಇದ್ದಿ ನೋಡು ನಿಂಗ. ಅಯ್ಯಯ್ಯೋ, ಅಷ್ಟು ಬಾಯಾಗ ಒಳಗೆ ಬಂದು ಎಂತ ಬೀಳ್ಸಾತು ಅಲ್ಲಿ. ನಮ್ಮ ಜೀವ ತಿಂಬ್ಲೇ ಎಲ್ಲವು. ಒಂದು ಐದು ನಿಮಿಷ ಮನಗುವ ಅಂದರೆ ಆಹಾ, ಇವಕ್ಕೂ ಮನ್ಕೊಂಬುದು ಮಾತ್ರ ಆರಾಮ್ ತಗೊಂಬುದು ಬೇಕಾ ಇಲ್ಲ? ಮೊಬೈಲ್ ಹಿಡ್ಕೊಂಡು ದೊಡ್ಡ ಹಚ್ಕೊಂಡಿಪ್ಪುದು. ನಮಗೂ ಮನಗಲು ಕೊಡ್ತಿಲ್ಲ. ಮಾತ್ರ ಐದು ನಿಮಿಷ ಇತ್ತು ವಾರ್ಗಿ, ಒಂದು ಸಲ ಹಿಂಗೆ ಜಂಪ್ ಆದಂಗೆ ಇತ್ತು. ಅಬ್ಬಾ, ಮಕ್ಕ ಅಂದ್ರೆ ನಿಂಗನೇ ಅಪ್ಪ.